ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. gruhalakshmi yojane ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಅಧಿಕಾರಿಗಳು ಒಂದು ಮುಖ್ಯವಾಗಿರುವಂತಹ ಮಾಹಿತಿಯನ್ನ, ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಆ ಒಂದು ಅಪ್ಡೇಟ್ ಅನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನು ಎರಡನೇದಾಗಿ, ತುಂಬಾ ಜನ gruhalakshmi ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಇನ್ನೂ ಕೂಡ ಅವರಿಗೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ಕೆಲವರಿಗೆ. ಇನ್ನು ಕೆಲವರಿಗೆ ಒಂದು ಎರಡು ಕಂತಿನ ಹಣ ಬಂದ ನಂತರ ಮೂರು ನಾಲ್ಕು ಐದು ಈ ರೀತಿ ಆಗಿರುವಂತಹ ಕಂತಿನ ಹಣಗಳು ಬಂದಿಲ್ಲ. ಇನ್ನೂ ಕೂಡ ತುಂಬಾ ಜನ gruhalakshmi ಯೋಜನೆಗೆ ನೋಂದಣಿಯನ್ನೇ ಮಾಡ್ಕೊಂಡಿಲ್ಲ, ಅಂದ್ರೆ ಅರ್ಜಿಯನ್ನೇ ಸಲ್ಲಿಸಿಲ್ಲ. ಹಾಗಾದ್ರೆ ಎಷ್ಟು ಲಕ್ಷ ಜನ gruhalakshmi ಯೋಜನೆಗೆ ನೋಂದಣಿಯನ್ನ ಮಾಡ್ಕೊಂಡಿಲ್ಲ ಅಂತ ನೋಡೋದಾದ್ರೆ ಹದಿನಾಲ್ಕು ಲಕ್ಷ ಜನ ಮಹಿಳೆಯರು gruhalakshmi ಯೋಜನೆಗೆ ಇನ್ನೂ ಕೂಡ ನೋಂದಣಿಯನ್ನ ಮಾಡ್ಕೊಂಡಿಲ್ಲ, ಅರ್ಜಿಯನ್ನ ಸಲ್ಲಿಸಿಲ್ಲ. ಹಾಗಾದ್ರೆ ಯಾಕೆ, ಕಾರಣ ಏನು, ಅದ್ರ ಬಗ್ಗೆನೂ ಕೂಡ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟು ಜನ ಮಹಿಳೆಯರು ಇನ್ನೂ ನೋಂದಣಿ ಮಾಡ್ಕೊಂಡಿಲ್ಲ, ಎಷ್ಟು ಬಾಕಿ ಇದೆ, ಅದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದೆಲ್ಲದ್ರ ಬಗ್ಗೆನೂ ನೀವು ತಿಳ್ಕೊಬೇಕು ಅಂದ್ರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ನೀವು ಪಡಿಬೇಕು ಅಂತಂದ್ರೆ ನಮ್ಮ ಚಾನಲ್ಗೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಟ್ಟು ನೀವು ಸಪೋರ್ಟ್ ಮಾಡಬಹುದು. ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಮೊದಲನೇದಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು ಏನು ಮುಖ್ಯವಾಗಿರುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ ನೋಡಿ, ಇನ್ನೂ ಕೂಡ ಸುಮಾರು ರೇಷನ್ ಕಾರ್ಡ್ಗಳಲ್ಲಿ ಪುರುಷ ಯಜಮಾನರು ಇದ್ದಾರೆ. ಅಂದ್ರೆ ಹೆಡ್ ಆಫ್ the family ಅಂತ ಏನಿರುತ್ತೆ, ಇನ್ನೂ ಕೂಡ ಪುರುಷ ಯಜಮಾನರು ಇದ್ದಾರೆ. ಅದನ್ನ ಇನ್ನೂ ಕೂಡ ತಿದ್ದುಪಡಿ ಮಾಡಿಸ್ಕೊಂಡಿಲ್ಲ. ಇದು ಒಂದು ರೀಸನ್ ಹಣ ಬರದೇ ಇರೋದಕ್ಕೆ ಬರದೇ ಇರೋದಕ್ಕೆ. ನೀವು ನೋಡಿರ್ಬೋದು, ರೇಷನ್ ಕಾರ್ಡಿನ ಫ್ರಂಟ್ ಪೇಜ್ ಅಲ್ಲಿ, ಅಂದ್ರೆ ಮೊದಲನೇ ಪುಟದಲ್ಲಿ ಇರುತ್ತೆ, ಫ್ರಂಟ್ ಪೇಜ್ ಅಲ್ಲಿ ಇರುತ್ತೆ, ಕುಟುಂಬದ ಮುಖ್ಯಸ್ಥರು ಅಂತ ಇರ್ತಾರೆ. ಅಲ್ಲಿ ಮಹಿಳೆಯರು ಇರ್ಬೇಕು, ಅಂದ್ರೆ ಹೆಡ್ ಆಫ್ the family ಮಹಿಳೆಯರು ಆಗಿರ್ಬೇಕು. ಆವಾಗ gruhalakshmi ಯೋಜನೆಯ ಲಾಭ ಅವ್ರಿಗೆ ಸಿಗುತ್ತೆ. ಆದ್ರೆ ಇನ್ನೂ ಸುಮಾರು ರೇಷನ್ ಕಾರ್ಡ್ಗಳಲ್ಲಿ ಪುರುಷರು ಯಜಮಾನರಾಗಿದ್ದಾರೆ. ಇದು ಒಂದು ರೀಸನ್ ಅವ್ರಿಗೆ ಹಣ ಬರದೇ ಇರೋದಕ್ಕೆ. ಸೊ ಇದನ್ನ ತಿದ್ದುಪಡಿ ಮಾಡಿದ ನಂತರ ನೀವು gruhalakshmi ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ರೆ ನೀವು gruhalakshmi ಯೋಜನೆ ಹಣವನ್ನು ಪಡೆಯೋದಕ್ಕೆ ಅರ್ಹರಾಗಿರ್ತೀರಾ ಅಂತ ಇಲ್ಲಿ ಅಧಿಕಾರಿಗಳು ತಿಳಿಸಿದ್ದಾರೆ. ಸೊ ಹಾಗಾಗಿ ಒಂದ್ ವೇಳೆ ನಿಮ್ಮ ಒಂದು ರೇಷನ್ ಕಾರ್ಡಿನಲ್ಲಿ ಪುರುಷರು ಯಜಮಾನರು ಆಗಿದ್ರೆ, ಹೆಡ್ ಆಫ್ the family ಕುಟುಂಬದ ಮುಖ್ಯಸ್ಥರು ಪುರುಷರ ಹೆಸರು ಇದ್ರೆ ಅದನ್ನ ನೀವು ತಿದ್ದುಪಡಿ ಮಾಡಿಸ್ಬೇಕು. ಕುಟುಂಬದ ಮುಖ್ಯಸ್ಥರು ಹೆಡ್ ಆಫ್ the family ಪುರುಷರ ಹೆಸರು ಇದ್ರೆ ನೀವು ಅದನ್ನ ನಿಮ್ಮ ಮನೆಯಲ್ಲಿರುವಂತ, ನಿಮ್ಮ ಕುಟುಂಬದಲ್ಲಿರುವಂತ ಮಹಿಳೆಯ ಹೆಸರಿನಲ್ಲಿ ಹೆಡ್ ಆಫ್ the ಫ್ಯಾಮಿಲಿಗೆ ನೀವು ತಿದ್ದುಪಡಿಯನ್ನ ಮಾಡಿಸ್ಬೇಕು, ಅಪ್ಡೇಟ್ ಅನ್ನ ಮಾಡಿಸ್ಬೇಕಾಗುತ್ತೆ. ಹಾಗಾದ್ರೆ ಯಾವಾಗ ಅಪ್ಡೇಟ್ ಮಾಡಿಸ್ಬೇಕು ಅಂತ ನೀವು ಕೇಳ್ತಿರ್ಬೋದು. ಅಪ್ಡೇಟ್ ಮಾಡೋದಕ್ಕೆ, ತಿದ್ದುಪಡಿ ಮಾಡೋದಕ್ಕೆ ಆನ್ಲೈನ್ ಮುಖಾಂತರ ಅವಕಾಶವನ್ನ ಕೊಡ್ತಾರೆ. ನೀವು ಅವಾಗ ಅರ್ಜಿಯನ್ನ ಸಲ್ಲಿಸಬಹುದು. ತಿದ್ದುಪಡಿ ಮಾಡೋದಕ್ಕೆ ಯಾವಾಗ ಅವಕಾಶ ಕೊಡ್ತಾರೆ ಅಂದ್ರೆ, ಸೊ ಸರ್ಕಾರನ ತಿಳಿಸುತ್ತೆ, ನಾವು ಈ ದಿನದಿಂದ ಈ ದಿನದ ಒಳಗಡೆ ತಿದ್ದುಪಡಿ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಸೊ ಅವಾಗ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದು ಅಥವಾ ನಿಮ್ಗೆ ಗೊತ್ತಾಯ್ತು ಅಂತಂದ್ರೆ ನೀವು ತಿದ್ದುಪಡಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಇದಿಷ್ಟು ಹೆಡ್ ಆಫ್ the family ಬಗ್ಗೆ ಆಯ್ತು, ಅಂದ್ರೆ ಕುಟುಂಬದ ಮುಖ್ಯಸ್ಥರ ಬಗ್ಗೆ ಆಯ್ತು. ಇನ್ನೂ ತುಂಬಾ ಜನ ಮಹಿಳೆಯರಿಗೆ ಅರ್ಜಿ ಸಲ್ಲಿಸಿದ್ರು ಕೂಡ gruhalakshmi ಯೋಜನೆಯ ಹಣ ಕೆಲವರಿಗೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ. ಇನ್ನು ಕೆಲವರಿಗೆ ಒಂದನೇ ಕಂತಿನ ಹಣ ಬಂದ್ಮೇಲೆ ಮುಂದಿನ ಕಂತಿನ ಹಣ ಬಂದಿಲ್ಲ. ಇನ್ನು ಕೆಲವರಿಗೆ ಎರಡನೇ ಕಂತಿನ ಹಣ ಬಂದ್ಮೇಲೆ ಅದರ ನೆಕ್ಸ್ಟ್ ಕಂತಿನ ಹಣ ಬಂದಿಲ್ಲ. ಸೊ ಇದಕ್ಕೆ ಅಧಿಕಾರಿಗಳು ಕೊಟ್ಟಿರುವಂತಹ ಮಾಹಿತಿ ಏನು? ಅಧಿಕಾರಿಗಳು ಹೇಳುವ ಪ್ರಕಾರ ಕೆಲವರಿಗೆ ರಿಜಿಸ್ಟ್ರೇಷನ್ ಆದ್ರೂ ಯಾಕೆ ಹಣ ಬಂದಿಲ್ಲ ಅಂತ ಹೇಳಿದ್ದಾರೆ. ಅದನ್ನ ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದನ್ನೆಲ್ಲ ನಿಮ್ಗೆ ನಾನು ಬಹಳ ದಿನಗಳ ಹಿಂದೆನೆ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ, ಆದ್ರೂ ಕೂಡ ಅಧಿಕಾರಿಗಳು ಕೂಡ ಇದನ್ನೇ ತಿಳಿಸಿದ್ದಾರೆ. ನೋಡಿ, ಮೊದಲನೇದಾಗಿ ಬ್ಯಾಂಕ್ ಅಕೌಂಟ್ ಅಪ್ಡೇಟ್ ಮಾಡಿಸದೇ ಇರುವಂತದ್ದು. ಅಂದ್ರೆ ನೀವು ಯಾವಾಗ್ಲೋ ಒಂದು ಬ್ಯಾಂಕ್ ಅಕೌಂಟ್ ಅನ್ನ ಮಾಡ್ಸಿರ್ತೀರಾ, ಅದು ನೀವು ಯೂಸೇ ಮಾಡ್ತಾ ಇರೋದಿಲ್ಲ, ಅದು ಡಿಆಕ್ಟಿವೇಟ್ ಆಗಿರುತ್ತೆ. ಇವಾಗ ನೀವು ಒಂದು ಸಿಮ್ ಅನ್ನ ತಗೊಂಡು ನೀವು ಯೂಸ್ ಮಾಡಿಲ್ಲ ಅಂತಂದ್ರೆ ಏನಾಗುತ್ತೆ? ಸೊ ಅಲ್ವಾ, ಅದು ಡಿಆಕ್ಟಿವೇಟ್ ಆಗುತ್ತೆ. ಅಂದ್ರೆ ಅದು ಏನು ಕೆಲಸ ಮಾಡೋದಿಲ್ಲ, ನೀವು ಮತ್ತೆ ಆಕ್ಟಿವೇಶನ್ ಮಾಡಿಸ್ಬೇಕಾಗುತ್ತೆ. ಸೊ ಅದೇ ರೀತಿಯಾಗಿ ಬ್ಯಾಂಕ್ ಅಕೌಂಟ್ ಕೂಡ ನೀವು ಜಾಸ್ತಿ ಜನ ಯೂಸ್ ಮಾಡಿಲ್ಲ ಅಂತಂದ್ರೆ ಅದು ಡಿಆಕ್ಟಿವೇಟ್ ಆಗುತ್ತೆ, ನೀವು ಮತ್ತೆ ಆಕ್ಟಿವ್ ಮಾಡಿಸ್ಬೇಕು. ಸೊ ಇದು ಮೊದಲನೇ ರೀಸನ್, ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಇನ್ನು ಎರಡನೇದಾಗಿ ಇ ಕೆ ವೈ ಸಿ ಆಗದೆ ಇರುವಂತದ್ದು. ಇ ಕೆ ವೈ ಸಿ ಅಂತಂದ್ರೆ ಎಲೆಕ್ಟ್ರಾನಿಕ್ ನೋ your customer ಅಂತ E K Y C update ಮಾಡಿಸದೇ ಇರುವಂತದ್ದು. ಇ ಕೆ ವೈ ಸಿ ಆಗಿಲ್ಲ ಅಂತಂದ್ರೆ ನಿಮ್ಮ ಬ್ಯಾಂಕ್ಗಳಲ್ಲಿ ಹೋಗಿ ನೀವು ಇ ಕೆ ವೈ ಸಿ ಅನ್ನ ಅಪ್ಡೇಟ್ ಮಾಡಿಸಬಹುದು. ಇನ್ನು ಮೂರನೇದಾಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಆಧಾರ್ ಕಾರ್ಡ್ಗೆ ಲಿಂಕ್ ಆಗದೆ ಇರುವಂತದ್ದು. ಇನ್ನು ನೆಕ್ಸ್ಟ್ ಮೇನ್ ಇಂಪಾರ್ಟೆಂಟ್ ಆಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ನಲ್ಲಿ ಮತ್ತೆ ನೀವು gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸುವಾಗ ನಿಮ್ಮ ಹೆಸರು ಏನ್ ಬರುತ್ತೆ, ಬ್ಯಾಂಕ್ ಅಕೌಂಟ್ ಬ್ಯಾಂಕ್ ಅಕೌಂಟ್ ನಲ್ಲಿರುವಂತ ಹೆಸರು ಮತ್ತೆ gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿದ ಮೇಲೆ ಬಂದಿರುವಂತ ಹೆಸರು ಒಂದೇ ರೀತಿಯಾಗಿರ್ಬೇಕು. ಒಂದ್ ವೇಳೆ ಏನಾದ್ರೂ ವ್ಯತ್ಯಾಸ ಇತ್ತು ಅಂತಂದ್ರೆ ನಿಮ್ಗೆ ಹಣ ಬರೋದಿಲ್ಲ. ಇದನ್ನು ಕೂಡ ಅಧಿಕಾರಿಗಳು ತಿಳಿಸಿರುವಂತದ್ದು. ಯಾಕೆ ಅಂತಂದ್ರೆ ಬ್ಯಾಂಕ್ ಅಕೌಂಟ್ ನಲ್ಲಿ ಒಂದು ರೀತಿಯಾದಂತ ಹೆಸರು ಇದ್ರೆ, ಅಂದ್ರೆ ಸ್ವಲ್ಪ ಚೇಂಜಸ್ ಇದ್ದು ನೀವು gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿದ ನಂತರ ಒಂದು ರೀತಿಯಾದಂತ ಹೆಸರು ಬಂದ್ರೆ ಅಥವಾ ಆಧಾರ್ ಕಾರ್ಡಿನಲ್ಲಿ ಒಂದ್ ಒಂದು ರೀತಿಯಾದಂತ ಹೆಸರು ಬಂದ್ರೆ ಇಲ್ಲಿ N P C I mapping ಅಂತ ಬರುತ್ತೆ, N P C I check failed ಅಂತ ಬರುತ್ತೆ. ಬೇರೆ ಬೇರೆ ರೀತಿ ಇದ್ರೆ, ಡಿಫ್ರೆನ್ಸ್ ಇದ್ರೆ N P C I map check failed ಅಂತ ಬರುತ್ತೆ. ಸೊ ಇದು ಯಾಕೆ ಬರುತ್ತೆ ಅಂತಂದ್ರೆ, ಸೊ ಇದು ನಿಮ್ಮ ಒಂದು ಹೆಸರಿನಲ್ಲಿ ವ್ಯತ್ಯಾಸ ಇತ್ತು ಅಂತಂದ್ರೆ, ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟ್ ನಲ್ಲಿ ಒಂದು ರೀತಿ ಹೆಸರಿದೆ, ಆಧಾರ್ ಕಾರ್ಡ್ ನಲ್ಲಿ ಒಂದು ರೀತಿ ಹೆಸರಿದೆ, ಸೊ ಈ ರೀತಿಯಾಗಿ ಮಿಸ್ ಮ್ಯಾಚಿಂಗ್ ಆದ್ರೆ N P C I check failed ಅಂತ ಬರುತ್ತೆ. ಅಂತ ಸಂದರ್ಭದಲ್ಲಿ ನಿಮ್ಗೆ ಹಣ ಬರೋದಿಲ್ಲ. ಸೊ ಈ ರೀತಿಯಾಗಿ ಯಾರಿಗಾದ್ರೂ ನಿಮ್ಮ ಬ್ಯಾಂಕ್ ಅಕೌಂಟ್ ನಲ್ಲಿ, ಆಧಾರ್ ಕಾರ್ಡ್ ನಲ್ಲಿ, ಅಥವಾ ನೀವು gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿದ ನಂತರ ನಿಮ್ಗೆ ಏನೋ ಒಂದು ಮಂಜೂರಾತಿ ಪತ್ರ ಬರುತ್ತಲ್ಲ, ಆ ಮಂಜೂರಾತಿ ಪತ್ರದಲ್ಲಿ ಒಂದು ರೀತಿಯಾದಂತ ಹೆಸರು ಇಲ್ಲದೆ ಇದ್ದಾಗ, ಡಿಫ್ರೆನ್ಸ್ ಹೆಸರು ಏನಾದ್ರೂ ಇತ್ತು ಅಂತಂದ್ರೆ, ವ್ಯತ್ಯಾಸ ಏನಾದ್ರೂ ಇತ್ತು ಅಂತಂದ್ರೆ ನೀವು ಅದನ್ನ ಸರಿ ಮಾಡಿಸಿ. ಸರಿ ಮಾಡಿಸ್ಬೇಕು ಅಂತಂದ್ರೆ ಇದು ಕೂಡ ಒಂದು ಕಾರಣ ಆಗಿರುತ್ತೆ ನಿಮ್ಗೆ gruhalakshmi yojane ಹಣ ಬರದೇ ಇರೋದಕ್ಕೆ. ಸೊ ಈ ರೀತಿಯಾಗಿ ಹೆಸರು ಏನಾದ್ರೂ ಮಿಸ್ ಮ್ಯಾಚಿಂಗ್ ಆಗಿತ್ತು ಅಂತಂದ್ರೆ, ಒಂದ್ ವೇಳೆ ನಿಮ್ಮ ಬ್ಯಾಂಕ್ ಅಕೌಂಟ್ ನಲ್ಲಿ ಹೆಸರು ಮಿಸ್ ಮ್ಯಾಚಿಂಗ್ ಆಗಿತ್ತು ಅಂತಂದ್ರೆ, ಅಂದ್ರೆ ವ್ಯತ್ಯಾಸ ಇತ್ತು ಅಂತಂದ್ರೆ ನೀವು ಬ್ಯಾಂಕ್ ಅಲ್ಲಿ ಹೋಗಿ ಅದನ್ನ ಸರಿ ಮಾಡಿಸಿ. ಒಂದ್ ವೇಳೆ ಆಧಾರ್ ಕಾರ್ಡ್ ಅಲ್ಲಿ ನಿಮ್ಮ ಹೆಸರು ತಪ್ಪಾಗಿದ್ರೆ ಅಲ್ಲಿ ಏನಾದ್ರು ಡಿಫ್ರೆನ್ಸ್ ಇದ್ರೆ ಆಧಾರ್ ಕೇಂದ್ರಕ್ಕೆ ಹೋಗಿ ನೀವು ಅದನ್ನ ತಿದ್ದುಪಡಿ ಮಾಡಿಸ್ಬೋದು. ಸರಿ ಮಾಡಿಸಿದ ನಂತರ ನಿಮ್ಗೆ ಹಣ ಬರುತ್ತೆ ಅಂತ ಇಲ್ಲಿ ಅಧಿಕಾರಿಗಳು ತಿಳಿಸಿರುವಂತದ್ದು. ಸೊ ಹಾಗಾಗಿ ಯಾರಿಗೆ ಈ ರೀತಿಯಾಗಿ ಆಗಿರುತ್ತೆ ನೀವು ಹೋಗಿ ಸರಿ ಮಾಡಿಸ್ಬೋದು, ಅಂದ್ರೆ ತಿದ್ದುಪಡಿಯನ್ನ ಮಾಡಿಸ್ಬೋದು. ಇದೆಲ್ಲ ಕರೆಕ್ಟ್ ಆಗಿದೆ, ಇಷ್ಟು ಹೇಳಿದಂತ ಪಾಯಿಂಟ್ಸ್ ಎಲ್ಲ ಕರೆಕ್ಟ್ ಆಗಿದೆ, ಆದ್ರೂ ಕೂಡ ನಮ್ಗೆ ಹಣ ಬಂದಿಲ್ಲ ಅಂತಂದ್ರೆ ಇದು ಸರ್ಕಾರದಿಂದ ಏನಾದ್ರೂ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರುತ್ತೆ. ಸೊ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದೆ, ಯಾವುದೇ ರೀತಿಯಾದಂತ ತೊಂದರೆ ಇಲ್ಲ, ಇವಾಗ ಹೇಳಿರುವಂತ ಯಾವುದೇ ರೀತಿಯಾದಂತ ಒಂದು ತಪ್ಪು ಇಲ್ಲ, ಎಲ್ಲ ಕರೆಕ್ಟ್ ಆಗಿದೆ, ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದೆ, ಸೊ ಎಲ್ಲ ಕರೆಕ್ಟ್ ಆಗಿದೆ, ಆದ್ರೂ ಕೂಡ ನಮ್ಗೆ ಹಣ ಬಂದಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಅದು ಸರ್ಕಾರದ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರುತ್ತೆ. ಸೊ ಈ ರೀತಿಯಾಗಿ ಯಾರಿಗಾದ್ರೂ ಎಲ್ಲ ಕರೆಕ್ಟ್ ಆಗಿದ್ರು ಕೂಡ ನಿಮ್ಗೆ ಹಣ ಬರ್ತಾ ಇಲ್ಲ ಅಂತಂದ್ರೆ ನೀವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಭೇಟಿ ಕೊಟ್ಟು ಅಧಿಕಾರಿಗಳಿಗೆ ತಿಳಿಸಿ, ಅಧಿಕಾರಿಗಳಿಗೆ ತಿಳಿಸಿದ್ರೆ ಅದು ಅದನ್ನ ಸರ್ಕಾರಕ್ಕೆ ಮುಟ್ಟಿಸುವಂತಹ ಪ್ರಯತ್ನವನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು ಮಾಡ್ತಾರೆ. ಸ್ನೇಹಿತರೆ, ಇದಿಷ್ಟು ಅಧಿಕಾರಿಗಳು ತಿಳಿಸಿರುವಂತಹ ಮಾಹಿತಿ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಇನ್ನೂ ಕೂಡ gruhalakshmi ಯೋಜನೆಗೆ ನೋಂದಣಿ ಆಗದೇ ಇರುವಂತಹ ಮಹಿಳೆಯರು ಎಷ್ಟು ಜನ ಇದ್ದಾರೆ ಗೊತ್ತಾ? ಸ್ನೇಹಿತರೆ, gruhalakshmi ಯೋಜನೆಗೆ ಈಗಾಗಲೇ ಅರ್ಜಿಯನ್ನ ಸಲ್ಲಿಸಿರುವವರು ಅಂದ್ರೆ ನೋಂದಣಿಯನ್ನ ಮಾಡ್ಕೊಂಡಿರೋರು ಎಷ್ಟು ಜನರು ಅಂತ ನೋಡೋದಾದ್ರೆ, ಅಂದ್ರೆ ಎಷ್ಟು ಜನ ಮಹಿಳೆಯರು ಅಂತ ನೋಡೋದಾದ್ರೆ ಒಂದು ಕೋಟಿ ಹತ್ತೊಂಬತ್ತು ಲಕ್ಷದ ಅರವತ್ತೊಂದು ಸಾವಿರದ ನೂರ ಹದಿಮೂರು ಮಹಿಳೆಯರು ನೋಂದಣಿಯನ್ನ ಮಾಡ್ಕೊಂಡಿದ್ದಾರೆ gruhalakshmi ಯೋಜನೆಗೆ. ಇನ್ನೂ ಕೂಡ ಬಾಕಿ ಇರುವಂತಹ, ಇನ್ನೂ ಕೂಡ ಎಲ್ಲಾ ರೀತಿಯಿಂದನೂ ಅರ್ಹತೆ ಇದ್ರೂ ಕೂಡ ಇನ್ನೂ ಕೂಡ gruhalakshmi ಯೋಜನೆಗೆ ನೋಂದಣಿಯನ್ನ ಮಾಡದೇ ಇರುವಂತಹ, ಅರ್ಜಿ ಸಲ್ಲಿಸದೇ ಇರುವಂತಹ ಮಹಿಳೆಯರ ಸಂಖ್ಯೆ ಎಷ್ಟು ಅಂತ ನೋಡೋದಾದ್ರೆ ಹದಿನಾಲ್ಕು ಲಕ್ಷದ ಎಂಟುನೂರ ಎರಡು ಮಹಿಳೆಯರು ಅರ್ಹತೆ ಇದ್ರೂ ಕೂಡ ಇನ್ನೂ ಕೂಡ ಅರ್ಜಿಯನ್ನೇ ಸಲ್ಲಿಸಿಲ್ಲ, ಅಂದ್ರೆ gruhalakshmi ಯೋಜನೆಗೆ ನೋಂದಣಿಯನ್ನೇ ಮಾಡ್ಕೊಂಡಿಲ್ಲ. ಕಾರಣ ಏನು? ಏನಕ್ಕೆ ನೋಂದಣಿಯನ್ನ ಮಾಡ್ಕೊಂಡಿಲ್ಲ? ಮೊದಲನೇದಾಗಿ ಕಾರಣ ಏನಪ್ಪಾ ಅಂತಂದ್ರೆ, ನಾನು ಅವಾಗಲೇ ಹೇಳ್ದಂಗೆ ಸುಮಾರು ಜನರ ರೇಷನ್ ಕಾರ್ಡಿನಲ್ಲಿ ಹೆಡ್ ಆಫ್ the family ಅಂದ್ರೆ ಕುಟುಂಬದ ಯಜಮಾನರು, ಕುಟುಂಬದ ಮುಖ್ಯಸ್ಥರು ಪುರುಷರು ಆಗಿದ್ದಾರೆ. ಅದನ್ನು ಇನ್ನು ಕೂಡ ತಿದ್ದುಪಡಿ ಮಾಡ್ ಮಾಡದೇ ಇರುವಂತದ್ದು ಇದು ಕೂಡ ಒಂದು ರೀಸನ್ ಆಗಿರುವಂತದ್ದು gruhalakshmi ಯೋಜನೆಗೆ ಇನ್ನು ಕೂಡ ಅರ್ಜಿ ಸಲ್ಲಿಸದೆ ಇರೋದಕ್ಕೆ ಕಾರಣ. ಇನ್ನು ಎರಡನೇದಾಗಿ, ಕೆಲವರು ಸ್ವಯಂ ಇಚ್ಛೆಯಿಂದ gruhalakshmi ಯೋಜನೆಗೆ ನೋಂದಣಿಯನ್ನ ಮಾಡ್ಕೊಂಡಿಲ್ಲ. ಅಂದ್ರೆ ಕೆಲವರಿಗೆ ಪಕ್ಷ ಇಷ್ಟ ಇಲ್ಲದೆ ಇರುವಂತದ್ದು, ಅಂದ್ರೆ ಈ ಪಕ್ಷದಿಂದ ಸಿಗುವಂತಹ ಸೌಲಭ್ಯ ನಾವು ತಗೊಳ್ಳೋದಿಲ್ಲ ಅಂತ ಸ್ವಯಂ ಇಚ್ಛೆಯಿಂದ ತಿರಸ್ಕಾರ ಮಾಡಿರ್ಬೋದು. ಇನ್ನು ಕೆಲವರು ಸ್ವಾಭಿಮಾನದಿಂದ ಈ ಒಂದು gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸದೇ ಇರಬಹುದು. ಇನ್ನು ಕೆಲವು ಮಹಿಳೆಯರು gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಕೆಲವೊಂದಿಷ್ಟು ಕಂಡೀಷನ್ಸ್ ಇದೆ. ನಾನು ಅವಾಗಲೇ ಹೇಳ್ದಂಗೆ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರ್ಬೇಕು, ಮತ್ತೆ ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಇರಬೇಕು, ಮತ್ತೆ ಎನ್ ಪಿ ಸಿ I mapping ಆಗಿರ್ಬೇಕು, ಇ ಕೆ ವೈ ಸಿ ಆಗಿರ್ಬೇಕು. ಸೊ ಇದೆಲ್ಲದರ ನಡುವೆ ಮತ್ತೆ ಮನೆಯ ಯಜಮಾನಿ ಮಹಿಳೆಯರು ಆಗಿರ್ಬೇಕು. ಸೊ ಈ ರೀತಿಯಾದಂತ ಕಂಡೀಷನ್ಸ್ ಇದಾವೆ. ಸೊ ಈ ರೀತಿಯಾಗಿರುವಂತ ಕಂಡೀಷನ್ಸ್ ಅನ್ನ ನೋಡಿ ಕೆಲವು ಮಹಿಳೆಯರು ಇಷ್ಟೆಲ್ಲ ಮಾಡ್ಬೇಕಾ, ಇಷ್ಟೆಲ್ಲ ಕಂಡೀಷನ್ಸ್ ಇದೆಯಾ ಅಂತ, ಈ ರಿಸ್ಕೇ ಬೇಡ ಅಂತ ತುಂಬಾ ಜನ ಮಹಿಳೆಯರು ಅರ್ಜಿಯನ್ನ ಸಲ್ಲಿಸಿಲ್ಲ. ಸೊ ಇದೇ ರೀತಿ ತುಂಬಾ ಕಾರಣಗಳು ಇದಾವೆ gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸದೆ ಇರೋದಕ್ಕೆ. ಸೊ ಒಂದ್ ವೇಳೆ ನಿಮಗೆ ಗೊತ್ತಿರುವಂತವ್ರು, ನಿಮ್ಗೆ ಪರಿಚಯ ಇರುವಂತವ್ರು, ನಿಮ್ಮ ಮನೆಯ ಅಕ್ಕಪಕ್ಕದವರು ಯಾರಾದ್ರೂ ಅರ್ಜಿಯನ್ನ ಸಲ್ಲಿಸಿಲ್ಲ ಅಂತಂದ್ರೆ ಯಾವ ಒಂದು ರೀಸನ್ಗೆ ಅರ್ಜಿಯನ್ನ ಸಲ್ಲಿಸಿಲ್ಲ, ಏನಕ್ಕೆ ರೀಸನ್ ಅದನ್ನ ತಿಳ್ಕೊಂಡು ಕಾಮೆಂಟ್ ಮಾಡಿ, ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಹಾಗಾದ್ರೆ gruhalakshmi ಯೋಜನೆಗೆ ಯಾವ ಯಾವ ಜಿಲ್ಲೆಗಳಲ್ಲಿ ಇನ್ನೂ ಕೂಡ ಎಷ್ಟು ಜನ ಮಹಿಳೆಯರು ಅರ್ಜಿಯನ್ನ ಸಲ್ಲಿಸಿಲ್ಲ, ಇನ್ನು ಎಷ್ಟು ಜನ ಮಹಿಳೆಯರು ಅರ್ಜಿ ಸಲ್ಲಿಸದೆ ಬಾಕಿ ಇರುವಂತಹ ಮಹಿಳೆಯರ ಸಂಖ್ಯೆ ಎಷ್ಟು ಅಂತ ನೋಡೋದಾದ್ರೆ ಸ್ನೇಹಿತರೆ, ಮೊದಲನೇದಾಗಿ gruhalakshmi ಯೋಜನೆಗೆ ನೋಂದಣಿ ಆಗದೇ ಇರುವಂತಹ, ಅಂದ್ರೆ ಅರ್ಜಿಯನ್ನೇ ಸಲ್ಲಿಸದೇ ಇರುವಂತಹ ಜಿಲ್ಲೆ ಯಾವುದು ಅಂದ್ರೆ ಮೊದಲನೇ ಸ್ಥಾನದಲ್ಲಿರುವಂತದ್ದು, ಅಂದ್ರೆ ಅತಿ ಹೆಚ್ಚಿನ ಸಂಖ್ಯೆ ಇರುವಂತದ್ದೇ ಬೆಂಗಳೂರು ನಗರ. ಬೆಂಗಳೂರು ನಗರದಲ್ಲಿ gruhalakshmi ಯೋಜನೆಗೆ ನೋಂದಣಿ ಆಗದೇ ಇರುವಂತಹ ಮಹಿಳೆಯರ ಸಂಖ್ಯೆ ಎಷ್ಟು ಅಂತ ನೋಡೋದಾದ್ರೆ ಎರಡು ಲಕ್ಷದ ಅರವತ್ತೇಳು ಸಾವಿರದ ನೂರ ಅರವತ್ತೊಂದು ಜನ ಮಹಿಳೆಯರು gruhalakshmi ಯೋಜನೆಗೆ ಇನ್ನೂ ಕೂಡ ಅರ್ಜಿಯನ್ನೇ ಸಲ್ಲಿಸಿಲ್ಲ. ಇನ್ನು ಎರಡನೇ ಸ್ಥಾನದಲ್ಲಿ ಬೆಳಗಾವಿ ಬರುತ್ತೆ. ಬೆಳಗಾವಿ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಮಹಿಳೆಯರು ಇನ್ನೂ ಕೂಡ ಅರ್ಜಿಯನ್ನ ಸಲ್ಲಿಸಿಲ್ಲ. ಮೂರನೇದಾಗಿ ಮೈಸೂರು ಅರವತ್ತೆಂಟು ಸಾವಿರದ ಏಳ್ನೂರ ಎಪ್ಪತ್ತ್ ಮೂರು ಮಹಿಳೆಯರು. ಇನ್ನು ನಾಲ್ಕನೇದಾಗಿ ಕಲಬುರಗಿ ಅರವತ್ತೈದು ಸಾವಿರದ ಏಳ್ನೂರ ಎಂಬತ್ಮೂರು, ತುಮಕೂರಲ್ಲಿ ಐವತ್ತೆರಡು ಸಾವಿರದ ಇನ್ನೂರ ನಲವತ್ತ ನಾಲ್ಕು ಮಹಿಳೆಯರು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಐವತ್ತೊಂದು ಸಾವಿರದ ನಾನೂರ ಎಂಬತ್ತಾರು ಮಹಿಳೆಯರು, ವಿಜಯಪುರ ಜಿಲ್ಲೆಯಲ್ಲಿ ಐವತ್ತು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಮಹಿಳೆಯರು, ಧಾರವಾಡ ಜಿಲ್ಲೆಯಲ್ಲಿ ನಲವತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತೈದು ಮಹಿಳೆಯರು, ಉಡುಪಿ ಜಿಲ್ಲೆಯಲ್ಲಿ ಮೂವತ್ತಾರು ಸಾವಿರದ ಹತ್ತೊಂಬತ್ತು ಮಹಿಳೆಯರು ಇನ್ನೂ ಕೂಡ ಅರ್ಜಿಯನ್ನೇ ಸಲ್ಲಿಸಿಲ್ಲ, ಬಾಕಿ ಇರುವಂತದ್ದು. ಸೊ ಒಟ್ಟಾರೆಯಾಗಿ ಇದುವರೆಗೂ ಕೂಡ ಅಂದ್ರೆ ಈ ದಿನದ ಮಟ್ಟಿಗೆ gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸದೆ ಬಾಕಿ ಇರುವಂತಹ ಮಹಿಳೆಯರ ಸಂಖ್ಯೆ ಎಷ್ಟು ಅಂತಂದ್ರೆ ಹದಿನಾಲ್ಕು ಲಕ್ಷದ ಎಂಟುನೂರ ಎರಡು ಮಹಿಳೆಯರು. ಸೊ ಈ ಮಹಿಳೆಯರಿಗೆ ಅರ್ಜಿಯನ್ನು ಸಲ್ಲಿಸುವಂತೆ ಅಂದ್ರೆ ನೋಂದಣಿ ಆಗುವಂತೆ ಅಂಗನವಾಡಿ ಕಾರ್ಯಕರ್ತರ ಮೂಲಕ ಮಾಹಿತಿಯನ್ನ ಕೊಡ್ತಾ ಇದ್ದಾರಂತೆ. ಸ್ನೇಹಿತರೆ, ಒಂದ್ ವೇಳೆ ನೀವೇನಾದ್ರೂ gruhalakshmi ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿಲ್ಲ ಅಂತಂದ್ರೆ ಯಾವ ಒಂದು ರೀಸನ್ಗೆ ನೀವು ಅರ್ಜಿಯನ್ನ ಸಲ್ಲಿಸಿಲ್ಲ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು ಸ್ನೇಹಿತರೆ. ಒಂದ್ ವೇಳೆ ನಿಮ್ಗೆ ಏನಾದ್ರೂ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ಅಂತಂದ್ರೆ, ಅಂದ್ರೆ ನೀವು gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿದ್ದೀರಾ, ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ಅಂದ್ರೆ ಒಂದನೇ ಕಂತಿನ ಹಣದಿಂದ ಆರನೇ ಕಂತಿನ ಹಣದವರೆಗೂ ನಿಮ್ಗೆ ಹಣನೇ ಬಂದಿಲ್ಲ ಅಂತಂದ್ರೆ, ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ಅಂತಂದ್ರೆ, ಸೊ ನಾನು ಕೂಡ ಸುಮಾರು ಕಡೆಗಳಲ್ಲಿ ನೋಡಿದೀನಿ ಮತ್ತೆ ಕೇಳಿದೀನಿ.
ಆ ರೀತಿಯಾಗಿ ಆಗಿರುವಂತವ್ರಿಗೆ ಪೋಸ್ಟ್ ಆಫೀಸಲ್ಲಿ ಒಂದು ಅಕೌಂಟ್ ಅನ್ನ ಮಾಡಿಸಿ ಅದಕ್ಕೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸಿದ ಮೇಲೆ ಅವ್ರಿಗೆ ಹಣ ಬಂತು ಅಂತ ಕೇಳಿದೀನಿ. ಮತ್ತೆ ಸುಮಾರು ಜನರಿಗೆ ಕಾಮೆಂಟ್ ಮಾಡಿ ತಿಳಿಸಿದ್ದಾರೆ. ಸೊ ಓಕೆನಾ, ನಿಮ್ಗೇನಾದ್ರೂ ಈ ರೀತಿಯಾಗಿ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ಅಂತಂದ್ರೆ gruhalakshmi ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ. ಸೊ ಇದನ್ನ ನೀವು ಟ್ರೈ ಮಾಡಿ ನೋಡಿ, ನಿಮ್ಗೂ ಹಣ ಬಂದ್ರು ಬರಬಹುದು. ಸೊ ಸಾಧ್ಯತೆ ಇದೆ. ಸೊ ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು ಸ್ನೇಹಿತರೆ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.